ಕವನದ ಶೀರ್ಷಿಕೆ ನೀರಜಾಳ ಸಾಹಸ. ತ್ಯಾಗಜೀವಿ ನೀರಜ ಯಾರು ಗೊತ್ತೇ? ಧೈರ್ಯವಂತೆ ನೀರಜ ಗಗನಸಖಿ. ನೀರಜಾಳ ತಂದೆ ಹರೀಶ್ ಭಾನೋಟ, ತಾಯಿ ಯಾರು ಗೊತ್ತೇ? ರಮಾ ಭಾನೋಟ. ಇವರ ಮಗಳೇ ಈಕೆ ನೀರಜಾ ಭಾನೋಟ. ಧರ್ಮ, ತ್ಯಾಗ, ಸಾಹಸಕ್ಕೆ ಇವಳೇ ಬಾವುಟ. ನೀರಜಾಗೆ ಸಂಸಾರವು ದುಃಖ ತಂದಿತು, ಗಗನಸಖಿ ವೃತ್ತಿಯು ಹರುಷ ಎನಿಸಿತು. ಗಗನಸಖಿಯಾದ ಮೇಲೆ ದುಃಖ ಮರೆತಳು, ಕರ್ತವ್ಯ ಪಾಲನೆಯಲ್ಲಿ ಸೇವೆಗೈದಳು. ಸುಖದ ಸಾಗರದಲ್ಲಿ ಹೊರಟಿತ್ತವಳ ನೌಕೆ, ಬಿರುಗಾಳಿಯೊಂದು ಬಂದು ಬಾಳನೌಕೆ ಮುಳುಗಿಸಿತು. ದುರಾದೃಷ್ಟ ಅವಳಿದ್ದ ವಿಮಾನ ಅಪಹರಣವಾಯಿತು. ಮುಂಬೈಯಿಂದ ನ್ಯೂಯಾರ್ಕಿಗೆ ಗಗನದತ್ತ ಹಾರಿತ್ತು. ಕರಾಚಿಯಲ್ಲಿ ನಾಲ್ಕು ಉಗ್ರರು ವಿಮಾನವನ್ನು ವಶಪಡಿಸಿಕೊಂಡರು. ನಾಲ್ಕು ಜನಕ್ಕೆ 400 ಜನ ಹೆದರಿ ಎದೆಯೊಡೆದರು. ಗಗನಸಖಿ ನೀರಜ ಧೈರ್ಯ ಮಾಡಿದಳು. ಪ್ರಯಾಣಿಕರನ್ನು ಪಾರು ಮಾಡಲು ಯೋಚಿಸಿದಳು. ತುರ್ತು ದ್ವಾರವ ತಕ್ಷಣವೇ ತೆಗೆದುಬಿಟ್ಟಳು. ಗುಂಡಿನ ಸುರಿಮಳೆಯಲ್ಲಿ ನೆನೆದು ಹೋದಳು. 24 ವರ್ಷದ ನೀರಜ ಆಗ ಪ್ರಯಾಣಿಕರ ಜೀವ ಉಳಿಸಿ ಜೀವ ಬಿಟ್ಟಳು. ಧೈರ್ಯ, ತ್ಯಾಗ, ಸಾಹಸಕ್ಕೆ ಆದರ್ಶಳಾಗಿ ಸಾಹಸ ಪ್ರಶಸ್ತಿ ಅಶೋಕ ಚಕ್ರ ಪಡೆದಳು.